ನೋಡಿರಿ ಬಂಧುಗಳೇ, ನಾನೀಗ ಇವು ಟೈಮ್ ಪಾಸಿಗೆ ರೀ ಹುಂಚಿಕಪ್ಪ ಇವನ್ ಹುರಿದು ನೆನೆ ಹಾಕಿ ತಿಂತಾರೆ. ಟೈಮ್ ಪಾಸಿಂದ ಫುಡ್ ನೋಡ್ರಿ ಇದು. ಹಿಂಗೆ ಉರಿಬೇಕ್ರಿ ಅವು. ಹುರ್ಕೊಂಡು ಅವು ಸ್ವಲ್ಪ ಕೆಂಪಾಗಂಗೆ, ಮೇಲೆಲ್ಲ ಸಿಪ್ಪೆ ಕೆಂಪಾಗಂಗೆ ಉರಿಬೇಕ್ರಿ. ನೋಡಿರಿ, ಹುರಿದು ಈಗ ನೋಡಿರಿ, ಹುರಿದು ಕೆಳಗೆ ಹಾಕಿ ನಾನೀಗ. ಸಿಪ್ಪಿ ಆರ್ಬೇಕು. ಆರಿದ ಮೇಲೆ ಸಿಪ್ಪಿ ತೆಗೆದು ಅದೇ ನೋಡಿರಿ, ಹಿಂಗೆ ಹೊಡೆದ್ರೆ ಸಿಪ್ಪಿ ಸಿಪ್ಪಿ ಉದುರ್ತಾವೆ ಅವು. ಸಿಪ್ಪಿ ತೆಗೆದು ನೆನೆ ಹಾಕ್ಬೇಕು. ಇವ್ರು ಉಪ್ಪು ಹಾಕಿ ಸ್ವಲ್ಪ ಗುಂಡರ ಏನಾರು ತೊಗೊಂಡು ಕಟ್ಟಿಬೇಕು ರೀ. ನೋಡಿರಿ, ಹಿಂಗೆ ಪೂರ್ತಿ ಹಿಂಗೆ ಕೆಂಪು ಕಾಣ್ಬೇಕು, ಒಳಗೆ ಬೀಜ ಬಿಳೆ ಬೀಜ ಹಿಂಗೆ ಕಾಣ್ಬೇಕು. ಇವನ್ನಿಷ್ಟು ತೆಗೆದು ನೆನೆ ಹಾಕ್ಬೇಕು ರೀ. ನೆನೆ ಹಾಕ್ಕೊಂಡು ಬೆಳಗ್ಗೆ ಎದ್ದು ತಿಂದ್ರೆ ಭಾರಿ ಮಸ್ತ್ ಇರ್ತದೆ ನೋಡಿರಿ ಟೈಮ್ ಪಾಸ್ ಮಾಡೋಕೆ. ಒಣ ತಿನ್ನೋರು ತಿಂತಿರ್ತಾರೆ, ಅಲ್ಲಿ ಗಟ್ಟಿ ಇರ್ಲಾರ್ದಾರು ನೆನೆಸ್ಕೊಂಡು ತಿಂತಾರೆ. ಈಗ ಎಲ್ಲರೂ ತಿನ್ನೋದು ಕಡಿಮೆ ಮಾಡಿಬಿಟ್ರು. ಹುಂಚಿ ಗಿಡನೂ ಭಾಳ ಎಲ್ಲ ಎಲ್ಲ ಗೌರ್ಮೆಂಟ್ಗೆ ಕೊಟ್ಬಿಡ್ತಾರೆ. ಅವ್ರವ್ರ ಹೊಲ್ದನೂ ಅಷ್ಟೇ ಹುಂಚಿ ಗಿಡ ಬೆಳ್ಕೊತಿರ್ತಾರೆ. ನಾವು ಮೊನ್ನೆ ತಗೊಂಬಂದಿದ್ನಲ್ಲ ರೀ, ಅವನ ಬೀಜ ಸಿಕ್ಕಿದ್ವು, ಅವನ ಹುರ್ದಿ ನೋಡಿರಿ. ಇದನ್ನ ತಿಂದ್ರೆ ಬಡವ್ರು ತಿನ್ನೋ ವಾಡಂಬಿ ರೀ ಇದು. ವಾಡಂಬಿ ತಿಂದಾಗುತ್ತೆ. ಉಪ್ಪು ಹಾಕಿ ನೆನೆಸಿದ್ರಂತ ಸಪ್ಪನ್ ತಿಂದ ಏನೋ ಟೇಸ್ಟ್ ಬರ್ತೈತಿ. ಉಪ್ಪು ಹಾಕೊಳೋರು ಉಪ್ಪು ಹಾಕೊಂಡು ತಿನ್ ತಿಂತಾರೆ, ನೆನೆಸ್ತಾರೆ. ಇಲ್ಲಾಂದ್ರೆ ಹಂಗೆ ಸಪ್ಪನ್ನ ನೆನೆಸ್ತಾರೆ. ನಾಳೆ ತಿನ್ನೋಕೆ ನಡಿತೈತಿ ನೋಡಿರಿ. ಸಿಪ್ಪಿ ಸುಲ್ದು ಇಟ್ಕೊಂಡಿರ್ಬೇಕು. ಅದಕ್ಕೆ ಈಗ ಉಪ್ಪು ಒಂದಿಷ್ಟು ಉಪ್ಪು ಹಾಕ್ತೀನಿ ನಾನು. ಸ್ವಲ್ಪ ಹಾಕಿದ್ರೆ ಸಾಕ್ರಿ. ಉಪ್ಪು ಹಾಕಿ ನೆನೆ ಇಡ್ತೀನಿ. ಬೆಳಗ್ಗೆ ತೋರಿಸ್ತೀನಿ ರೀ ಅವು ಹೆಂಗೆ ಉಬ್ಬಿರ್ತಾವಂತ. ಇದನ್ನ ತಿಂದ್ರೆ ಬಡವ್ರು ತಿನ್ನೋ ವಾಡಂಬಿ ರೀ ಇದು. ವಾಡಂಬಿ ತಿಂದಾಗುತ್ತೆ. ಉಪ್ಪು ಹಾಕಿ ನೆನೆಸಿದ್ರಂತ ಸಪ್ಪನ್ ತಿಂದ ಏನೋ ಟೇಸ್ಟ್ ಬರ್ತೈತಿ. ಉಪ್ಪು ಹಾಕೊಳೋರು ಉಪ್ಪು ಹಾಕೊಂಡು ತಿನ್ ತಿಂತಾರೆ, ನೆನೆಸ್ತಾರೆ. ಇಲ್ಲಾಂದ್ರೆ ಹಂಗೆ ಸಪ್ಪನ್ನ ನೆನೆಸ್ತಾರೆ. ನಾಳೆ ತಿನ್ನೋಕೆ ನಡಿತೈತಿ ನೋಡಿರಿ. ಸಿಪ್ಪಿ ಸುಲ್ದು ಇಟ್ಕೊಂಡಿರ್ಬೇಕು. ಅದಕ್ಕೆ ಈಗ ಉಪ್ಪು ಒಂದಿಷ್ಟು ಉಪ್ಪು ಹಾಕ್ತೀನಿ ನಾನು. ಸ್ವಲ್ಪ ಹಾಕಿದ್ರೆ ಸಾಕ್ರಿ. ಉಪ್ಪು ಹಾಕಿ ನೆನೆ ಇಡ್ತೀನಿ. ಬೆಳಗ್ಗೆ ತೋರಿಸ್ತೀನಿ ರೀ ಅವು ಹೆಂಗೆ ಉಬ್ಬಿರ್ತಾವಂತ. ಇಲ್ಲಿ ರಾತ್ರಿ ನೆನೆ ಇಟ್ಟಿದ್ನೆಲ್ಲ, ಹೆಂಗೆ ನೆಂತಾವ ನೋಡ್ರಿ ಅವು. ಉಪ್ಪು ಹಾಕಿ ನೆನೆ ಇಟ್ಟಿದ್ದೆ, ಹೆಂಗೆ ಉಬ್ಬ್ಯಾವ ನೋಡ್ರಿ. ತಿನ್ನಾಕಂತೂ ಭಾರಿ ಮಸ್ತ್ ಇರ್ತಾವೆ ರೀ. ಏನು ಬರೀ ತಿನ್ಬೇಕಂತ ತಿನ್ಕೊಂತ ಇರ್ಬೇಕು ಅನಿಸುತ್ತೆ ನೋಡ್ರಲ್ಲ. ಇವನ್ನ ಈಗ ಸ್ವಚ್ಛ ತೊಳ್ಕೊಂಡು ತಿನ್ನಕ್ಕೆ ಕೊಡ್ಬೇಕು ಹುಡ್ರಿಗೆ. ನೋಡ್ರಿ, ತೊಳೆದಿಟ್ಕೊಂಡೇನಿ. ತೋಪ್ರಿತು ಚಲ್ ಬೇಡ. ಹೆಂಗದಾವ?
Wow, super. Super.